ಯಾರು ಈಗಾಗಲೇ ನಿಮ್ಮನ್ನು ಬಿಟ್ಟು ಹೋಗಿದ್ದಾರೋ ಅವರಿಗೋಸ್ಕರ ಅಳ್ತಾ, ಅವರಿಗೋಸ್ಕರ ದುಃಖ ಪಡ್ತಾ ಇರುವವರಿಗೆ ಭಾರವಾಗಬೇಡಿ. ನಾನು ಕೇವಲ ಸತ್ತಿರೋರ ಬಗ್ಗೆ ಮಾತ್ರ ಮಾತಾಡ್ತಾ ಇಲ್ಲ. ಯಾರೋ ನಿಮ್ಮ ಸ್ನೇಹಿತರು ಜಗಳ ಮಾಡ್ಕೊಂಡು ದೂರ ಹೋದರು, ಯಾರೋ ನೀವು ಪ್ರೀತಿಸಿದವರು ನಿಮ್ಮಿಂದ ಜಗಳ ಮಾಡ್ಕೊಂಡು ದೂರ ಹೋದರು, ಅಥವಾ ಯಾರೋ ನಿಮ್ಮ ಪ್ರೀತಿ ಪಾತ್ರರು ಜಗಳ ಮಾಡ್ಕೊಂಡು ದೂರ ಹೋದರು. ಅಯ್ಯೋ ನಾನು ಪ್ರೀತಿಸಿದವಳು ಅಥವಾ ನಾನು ಪ್ರೀತಿಸಿದವನು ಅಥವಾ ನಾನು ಇಷ್ಟಪಟ್ಟವರು ನನ್ನಿಂದ ದೂರ ಆಗ್ಬಿಟ್ರಲ್ಲ ಅಂತ ಅಳ್ತಾ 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 ನಿನಗೆ ಇಟ್ಟು ಮಾಡಿಕ್ಕು ಅಮ್ಮನ ಪ್ರೀತಿಯಿಂದ ಮಾತಾಡ್ಸಲ್ಲ, ನಿನಗೆ ಪಾಕೆಟ್ ಮನಿ ಕೊಡೋ ಅಪ್ಪನ ಪ್ರೀತಿಯಿಂದ ಮಾತಾಡ್ಸಲ್ಲ, ಅಥವಾ ನಿನ್ನನ್ನು ಮೊಮ್ಮಗ ಅಂತ ಪ್ರೀತಿಯಿಂದ ತಲೆ ಸವರೋ ಅಜ್ಜಿ ತಾತನ ಹತ್ರ ನಗ್ನಗ್ತಾ ಮಾತಾಡಲ್ಲ. ಯಾಕೆ? ಅಯ್ಯೋ ನನ್ನ ಪ್ರೀತಿ ಇಷ್ಟಪಟ್ಟವರು ಅಥವಾ ನಾನು ಇಷ್ಟಪಟ್ಟವರು ನನ್ನನ್ನು ಬಿಟ್ಟು ಹೋಗ್ಬಿಟ್ರು, ಅದಕ್ಕೆ ನಾನು ಹಿಂಗಿದ್ದೀನಿ. ಅಯ್ಯೋ ಪಾಪಿ, ಹೋದವರಿಗೋಸ್ಕರ ಇರೋರ ಜೊತೆ ಚೆನ್ನಾಗಿ ಮಾತಾಡ್ಲಿಕ್ಕೆ ಯಾಕೋ ನೀನು ಇಷ್ಟೊಂದು ಏನು ದಡ್ಡನ್ ಥರ ವರ್ತಿಸ್ತಿದ್ದಿ? ಯಾವತ್ತೇ ಅಷ್ಟೇ, ಯಾವತ್ತಾದರೂ ಅಷ್ಟೇ, ನಿಮ್ಮ ಜೀವನಕ್ಕೆ ನೀವೊಂದು ನಿಯಮವನ್ನು ಹಾಕೊಳ್ಳಿ. ಜೊತೆ ಯಾರಿದ್ದಾರೋ ಅವರಿಗೆ ಸರ್ವಸ್ವವನ್ನು ಧಾರೆ ಎರೀರಿ. ಯಾರು ನಿಮ್ಮ ಜೊತೆ ಇಲ್ವೋ, ಏನು ಮಧ್ಯದಲ್ಲಿ ಒಂದು ಯಾವುದೋ ಕಾರಣಕ್ಕೆ ಬಂದಿದ್ದಾರಷ್ಟೇ, ಏನು ಅವ್ರು ಇಲ್ಲದೆ ಹೋದರೆ ನನ್ನ ಜೀವನನೇ ಇಲ್ಲ ಅನ್ನೋ ಥರ ಯಾಕೆ ಮೂರ್ಖ ಥರ ಯೋಚನೆ ಮಾಡಬೇಕು ನಾವು? ಇದಕ್ಕೆ ಮಹಾಭಾರತದಲ್ಲಿ ಒಂದು ಕತೆ ಬರುತ್ತೆ, ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ. ಮಹಾಭಾರತ ಯುದ್ಧ ಆದಮೇಲೆ ಕೌರವರೆಲ್ಲ ನಾಶವಾಗ್ತಾರೆ. ಧರ್ಮರಾಯ, ಭೀಮ, ಅರ್ಜುನ, ನಕುಲ, ಸಹದೇವ, ದ್ರೌಪದಿ ಇವ್ರಿಗೆ ಗೆಲುವಾಗುತ್ತೆ. ಧರ್ಮರಾಯನಿಗೆ ಪಟ್ಟವನ್ನು ಕಟ್ಟಲಾಗುತ್ತೆ. ಹಾಗೆಯೇ ಒಂದು ದಿನ ಕೃಷ್ಣನು ಕೂಡ ದೇಹ ತ್ಯಾಗ ಮಾಡಿ ಅವತಾರವನ್ನು ಸಮಾಪ್ತಿ ಮಾಡ್ತಾನೆ. ಕೃಷ್ಣನಿಲ್ಲದ ಮೇಲೆ ಪಾಂಡವರಿದ್ದೇನು ಪ್ರಯೋಜನ? ಅವ್ರಿಗೆ ಅನ್ಸ್ಬಿಡುತ್ತೆ, ಯುದ್ಧದಲ್ಲಿ ನಾವು ಗೆದ್ದದ್ದಲ್ಲ, ಕೃಷ್ಣ ಇದ್ದದಕ್ಕೆ ನಾವು ಗೆದ್ದಿದ್ದು. ಕೃಷ್ಣ ಇಲ್ಲದ ಮೇಲೆ ಅದು ಪ್ರಾಣ ಇಲ್ಲದ ದೇಹದಂತೆ. ಕೃಷ್ಣ ಇಲ್ಲದ್ರೆ ನಾವಿಲ್ಲ ಅಂದುಕೊಂಡು, ಇಲ್ಲ ನಾವು ವೈರಾಗ್ಯಗಳ ವೈರಾಗಿಗಳಾಗ್ಬಿಡೋಣ, ನಾವು ಸ್ವರ್ಗದ ಕಡೆ ಹೋಗೋಣ, ಅಥವಾ ನಾವು ಇದನ್ನೆಲ್ಲ ತ್ಯಜಿಸಿ ನಾವು ತಪಸ್ಸಿಗೆ ಹೊರಡೋಣ, ಅಥವಾ ನಾವು ಸ್ವರ್ಗದ ಕಡೆ ಹೋಗೋಣ ಅಂತ ನಿರ್ಧಾರ ಮಾಡಿ ಅಭಿಮನ್ಯುವಿನ ಮಗ ಪರೀಕ್ಷಿತನಿಗೆ ಪಟ್ಟವನ್ನು ಕಟ್ಟಿ ಆ ಹಸ್ತಿನಾವತಿಯನ್ನು ನೋಡ್ಕೊಳ್ಳಪ್ಪ ಅಂತ ಹೇಳಿ ಅವರಿಗೆಲ್ಲ ಹೇಳಿ ಪಟ್ಟವನ್ನು ಕಟ್ಟಿ ಎಲ್ಲ ವ್ಯವಸ್ಥೆ ಮಾಡಿ ಈ ಧರ್ಮರಾಯ, ಭೀಮ, ಅರ್ಜುನ, ನಕುಲ, ಸಹದೇವ, ದ್ರೌಪದಿ ಇವರೆಲ್ಲರೂ ಕೂಡ ಸ್ವರ್ಗಾರೋಹಣ ಅಂತ, ಅಂದರೆ ಜೀವಂತವಾಗಿ ಸ್ವರ್ಗಕ್ಕೆ ಹೋಗುವ ಇಚ್ಛೆಯನ್ನು ಮಾಡಿಕೊಂಡು, ಸಂಕಲ್ಪ ಮಾಡಿಕೊಂಡು ಅಲ್ಲಿಂದ ಹೊರಡ್ತಾರೆ. ಆ ರಾಜ್ಯದ ಜನ ಎಲ್ಲ ಹೇಳ್ತಾರೆ, ಅಯ್ಯೋ ಧರ್ಮಾತ್ಮರು ನೀವು, ಈ ನಾಡಿನಿಂದ ನೀವು ಹೋಗಬೇಡಿ.
ನೀವು ಬಿಟ್ಟು ಹೋದರೆ ನಾವು ನಮ್ಮ ಗತಿ ಏನು ಅಂತ ಎಷ್ಟು ಕೇಳಿಕೊಳ್ತಾರೆ. ಅವ್ರಿಗೆ ವೈರಾಗ್ಯ ಬಂದ್ಬಿಟ್ಟಿರುತ್ತೆ. ಯಾಕಂದರೆ ಯುದ್ಧದಲ್ಲಿ ತಮ್ಮವರನ್ನೆಲ್ಲ ಕಳ್ಕೊಂಡಿದ್ದಾರೆ. ಕೃಷ್ಣ ಇಲ್ಲ, ಪಿತಾಮಹರಾದ ಪಿತಾಮಹರಾದ ಭೀಷ್ಮರಿಲ್ಲ, ಗುರು ದ್ರೋಣರಿಲ್ಲ, ಅಣ್ಣ ಅಂತ ಅನ್ಸ್ಕೊಳ್ಳೋ ಕರ್ಣ ಇಲ್ಲ, ತಾಯಿ ಇಲ್ಲ, ಯಾರೂ ಇಲ್ಲ, ಇಲ್ಲಿ ನಾವೇನು ಮಾಡಲಿ? ಅದಕ್ಕೆ ಅಭಿಮನ್ಯು ಮಗುವ ಮಗನಾದ ಪರೀಕ್ಷಿತನಿಗೆ ಆ ಪಟ್ಟವನ್ನು ಕಟ್ಟಿ ಅವರು ಹೊರಡ್ತಾರೆ. ಹಾಗೆ ಹೊರಡಬೇಕಾದ್ರೆ ಅಂದರೆ ನೀವು ಕಲ್ಪನೆ ಬರಬೇಕು, ಹಿಮಾಲಯದಲ್ಲಿ ಅಂದರೆ ಸ್ವರ್ಗದ ಕಡೆ ನಡ್ಕೊಂಡು ಹೋಗ್ತಿದ್ದಾರೆ. ಸ್ವರ್ಗಕ್ಕೆ ಜೀವಂತವಾಗಿ ಹೋಗುವ ಇಚ್ಛೆ ಅವರದು. ಅವರ ಜೊತೆ ಒಂದು ನಾಯಿ ಕೂಡ ಹೊರಡುತ್ತೆ. ಹಸ್ತಿನಾವತಿಯಿಂದಲೇ ಅವರು ಎಲ್ಲಿಂದ ಪ್ರಯಾಣವನ್ನು ಆರಂಭಿಸಿದ್ರಲ್ಲ, ಪರೀಕ್ಷಿತ ರಾಜನಿಗೆ ಪಟ್ಟವನ್ನು ಕಟ್ಟಿ ಇನ್ಮೇಲೆ ನೀನು ನೋಡ್ಕೊಳ್ಳಪ್ಪ ಅಂತ ಹೇಳಿಬಿಟ್ಟು ಜೀವಂತವಾಗಿ ಸ್ವರ್ಗಕ್ಕೆ ಹೋಗುವ ಸಂಕಲ್ಪದಿಂದ ಹೊರಟರು. ಧರ್ಮರಾಯ ಮುಂದೆ, ಅವನ ಹಿಂದೆ ಭೀಮ, ಅವನ ಹಿಂದೆ ಅರ್ಜುನ, ಅವನ ಹಿಂದೆ ನಕುಲ, ಅವನ ಹಿಂದೆ ಸಹದೇವ, ಅವನ ಹಿಂದೆ ಅವನ ಹಿಂದೆ ದ್ರೌಪದಿ, ಹೀಗೆ ಸಾಲಿಗೆ ನಡ್ಕೊಂಡು ಹೋಗ್ತಿದ್ದಾರೆ. ಅವ್ರ ಹಿಂದೆ ಒಂದು ನಾಯಿ. ಅದು ಎಲ್ಲಿಂದ ಬಂತು, ಇದು ಯಾಕೆ ನಮ್ಮ ಹಿಂದೆ ಬರ್ತಾ ಇದೆ? ಅವ್ರ ತಲೆಯಲ್ಲಿ ಏನೇನೋ ಆಲೋಚನೆ ಬರ್ತಿದ್ದಾವೆ, ಆದರೂ ಕೂಡ ಏನು ಪ್ರಶ್ನೆ ಮಾಡಲಿಲ್ಲ, ಬರಲಿ ಬಿಡು ಅಂತ ಅವರು ಹೊರ ಹೋಗು ಹೋದರು. ಅವ್ರ ಮುಂದೆ ಇದು ಹಿಂದೆ. ಹೀಗೆ ಹೋಗ್ತಾ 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 ದ್ರೌಪದಿ ಸತ್ತು ಹೋಗ್ತಾಳೆ, ಆಮೇಲೆ ಸಹದೇವ ಸತ್ತು ಹೋಗ್ತಾನೆ, ನಕುಲ ಸತ್ತು ಹೋಗ್ತಾನೆ, ಆಮೇಲೆ ಅರ್ಜುನ ಸತ್ತು ಹೋಗ್ತಾನೆ, ಭೀಮ ಸತ್ತು ಹೋಗ್ತಾನೆ. ಕಡೆಗೆ ಸ್ವರ್ಗದವರೆಗೂ ಹೋಗಿದ್ದು ಧರ್ಮರಾಯ ಮತ್ತು ಆ ನಾಯಿ. ಸರಿ, ಧರ್ಮರಾಯ ಸ್ವರ್ಗದ ಬಾಗಿಲಿಗೆ ಹೋದ ಅಥವಾ ಅದರ ಹತ್ರ ಹೋದ. ಇಂದ್ರ ಮತ್ತು ಇತರ ದೇವತೆಗಳು ಅವನನ್ನು ಸ್ವಾಗತ ಮಾಡಲಿಕ್ಕೆ ಬಂದರು. ಯಾಕಂದ್ರೆ ಧರ್ಮರಾಯ ಪುಣ್ಯಪುರುಷ, ದೇಹಧಾರಿಯಾಗಿ ಸ್ವರ್ಗಕ್ಕೆ ಬಂದವನು ನೀನೇಯಪ್ಪ ಮೊದಲು. ಯಾಕಂದರೆ ಧರ್ಮರಾಯ ಬದುಕಿದ್ದಾಗ ಆ ಮಟ್ಟಿಗೆ ಧರ್ಮವನ್ನು ಪಾಲಿಸಿದ ಮಹಾನುಭಾವ. ಅಂತ ಧರ್ಮರಾಯನನ್ನು ಸ್ವಾಗತ ಮಾಡಲಿಕ್ಕೆ ಇಂದ್ರಲೋಕದೊಳಗಡೆ ಕರ್ಕೊಳ್ಳಿಕ್ಕೆ ಸ್ವಯಂ ಇಂದ್ರ ಮತ್ತೆ ದೇವಾನುದೇವತೆಗಳೆಲ್ಲ ಬಂದಿದ್ದಾರೆ. ಇಂದ್ರ ಹೇಳ್ದ, ಧರ್ಮರಾಯ ಬಾರಪ್ಪ ಸ್ವರ್ಗಕ್ಕೆ ಹೋಗೋಣ ಬಾ, ಹತ್ತು ನನ್ನ ರಥವನ್ನ ಅಂತ ಹೇಳಿ ರಥವನ್ನು ಹತ್ತಿಸಿಕೊಳ್ಳುವ ಮುನ್ನ ಧರ್ಮರಾಯ ಹೇಳ್ತಾನೆ, ನಾನು ಒಬ್ಬನೇ ಬರಲ್ಲ, ನನ್ನ ಜೊತೆ ಈ ನಾಯಿಯನ್ನು ಕೂಡ ನೀವು ಕರೆಸ್ಕೊಳ್ಳೋದಾದರೆ ಅಥವಾ ಆ ನಾಯಿ ಬರಲಿಕ್ಕೆ ನೀವು ಅವಕಾಶ ಕೊಡೋದಾದರೆ ನಾನು ಬರ್ತೀನಿ ಅಂತ. ಅರೆ ಇಂದ್ರ ಹೇಳ್ತಾನೆ, ಅಯ್ಯ ಧರ್ಮರಾಯ, ನಿನ್ನ ಪುಣ್ಯದ ಫಲವಾಗಿ ನೀನು ಸ್ವರ್ಗಕ್ಕೆ ಬಂದಿದ್ದೀಯ. ಅಲ್ಲಿ ನಾಯಿಗಳಿಗೆಲ್ಲ ಅಥವಾ ನಾಯಿ ಅಂತ ಹೀನ ಪ್ರಾಣಿಗಳಿಗೆಲ್ಲ ಸ್ವರ್ಗದಲ್ಲಿ ಜಾಗ ಇಲ್ಲಪ್ಪ.
ನಿನ್ನ ತಮ್ಮಂದಿರೇ ಸತ್ತು ಹೋದ್ರು, ಅಂಥದ್ರಲ್ಲಿ ಈ ನಾಯಿಗೋಸ್ಕರ ನೀನು ಸ್ವರ್ಗವನ್ನು ತಪ್ಪಿಸಿಕೊಳ್ಳೋದ? ಎಂಥ ಮೂರ್ಖತನ ನಿಂದು, ಬೇಡ, ಹತ್ತು ರಥ ಹತ್ತು, ಆ ನಾಯಿ ಇಲ್ಲೇ ಇರಲಿ ಅಂತ ಹೇಳ್ದ. ಧರ್ಮರಾಯ ಸುತರಾಮ್ ಒಪ್ತಾ ಇಲ್ಲ. ಏ ಸಾಧ್ಯ ಇಲ್ಲ, ನಾನು ನಿನ್ನ ಸ್ವರ್ಗ ಸುಖಕ್ಕೋಸ್ಕರ ನಾನು ನನ್ನನ್ನೇ ನಂಬಿಕೊಂಡು ಬಂದ ಈ ಭಕ್ತನ ರೀತಿಯಲ್ಲಿ ನನ್ನ ಹಿಂಬಾಲಿಸಿಕೊಂಡು ಬಂದ ಈ ನಾಯಿಗೆ ನಾನು ಮೋಸ ಮಾಡಲಿಕ್ಕಿಲ್ಲ ಅಂದ. ಇಂದ್ರ ಬಿಡಿಸಿ ಬಿಡಿಸಿ ಹೇಳ್ದ, ಅಲ್ಲಯ್ಯ, ಸ್ವರ್ಗಕ್ಕೆ ಬರಲಿಕ್ಕೆ ಜನ ಅಥವಾ ಲೋಕದ ಜನರು ತಾ ಮುಂದು ನಾ ಮುಂದು ಅಂತಾರೆ, ನಿನ್ನು ನೀನು ನಿನ್ನ ಪುಣ್ಯದ ಕಾರಣಕ್ಕಾಗಿ, ನಿನ್ನ ಧರ್ಮದ ನಡತೆಯ ಕಾರಣಕ್ಕಾಗಿ ಸ್ವರ್ಗದ ಬಾಗಿಲಿಗೆ ಬಂದಿದ್ದೀಯಾ. ಇಂದ್ರಲೋಕದ ಅಥವಾ ಸ್ವರ್ಗಲೋಕದ ಒಡೆಯ ನಾನು ಇಂದ್ರನೇ ನಿನ್ನನ್ನು ಸ್ವಾಗತಿಸ್ಲಿಕ್ಕೆ ಬಂದಿದ್ದೀನಿ. ನೀನೊಂದು ನಾಯಿಗೋಸ್ಕರ, ಯಕಶ್ಚಿತ್ ಒಂದು ನಾಯಿಗೋಸ್ಕರ ನೀನು ಸ್ವರ್ಗವನ್ನೇ ಬೇಡ ಅನ್ನೋದಿದೆಯಲ್ಲ, ಏ ಇದು ಸರಿಯಲ್ಲ ಕಣೆಯ ಅಂದ. ಸರಿನೋ ತಪ್ಪೋ, ನಾನು ನನ್ನನ್ನೇ ನಂಬಿಕೊಂಡು ಅಲ್ಲಿಂದ ಇಲ್ಲಿಯವರೆಗೂ ನನ್ನ ಹಿಂಬಾಲಿಸಿಕೊಂಡು ನನ್ನನ್ನೇ ನಂಬಿಕೊಂಡು ಬಂದ ಈ ನಾಯಿಗೋಸ್ಕರ ನಾನು ಸ್ವರ್ಗವನ್ನೂ ಕೂಡ ತ್ಯಜಿಸಬಲ್ಲೆ. ಅಲ್ಲಪ್ಪ, ನಿನ್ನ ತಮ್ಮಂದಿರೇ ಸತ್ತು ಹೋದ್ರು, ಅವ್ರಿಗೋಸ್ಕರ ಇಲ್ಲದ ದುಃಖ ಈ ನಾಯಿಗೋಸ್ಕರ ಯಾಕೆ? ಧರ್ಮರಾಯ ಒಂದು ಮಾತು ಹೇಳ್ತಾನೆ, ಇದು ನಮಗೂ ನಿಮಗೂ ಮಾದರಿ. ಸತ್ತಿರುವವರಿಗೋಸ್ಕರ ನಾನು ಬದುಕಿರುವವರನ್ನ ನಿರ್ಲಕ್ಷ್ಯ ಮಾಡಲಾರೆ. ಅಂದರೆ ತಮ್ಮಂದಿರು ಸತ್ತು ಹೋದ್ರು, ಆಯಿತು, ಅದು ಮುಗಿದ ಕತೆ. ಆದರೆ ಈ ನಾಯಿ ಬದುಕಿದೆಯಲ್ಲ, ಅಯ್ಯೋ ನನ್ನ ತಮ್ಮಂದ್ರೆ ಹೋಗ್ಬಿಟ್ರು ಅನ್ನೋ ದುಃಖದಲ್ಲಿ ಈ ನಾಯಿಯನ್ನು ಬಿಡ್ಲ ನಾನು? ಇಲ್ಲ, ಹೋದವರು ಹೋದ್ರು, ಬದುಕಿರೋ ನಾಯಿಗೋಸ್ಕರ ನಾನು ಧರ್ಮವನ್ನು ಕಾಪಾಡ್ಕೊಳ್ತೀನಿ ಇಂದ ಅವನು. ಎಂಥ ದೊಡ್ಡ ಮಾತಿದು. ಸ್ವಂತ ತಮ್ಮಂದಿರೇ ಯಾರು? ಭೀಮ, ಅರ್ಜುನ, ನಕುಲ, ಸಹದೇವ, ದ್ರೌಪದಿ ಹೆಂಡತಿ, ಅವರೇ ಅವ್ರ ಬಗ್ಗೆ ಯೋಚನೆ ಮಾಡ್ತಿಲ್ಲ ಧರ್ಮರಾಯ. ಯೋಚನೆ ಮಾಡ್ತಾನೆ ಅದು ಮುಂದೆ. ಬಟ್ ಇಲ್ಲಿ ನನ್ನ ತಮ್ಮಂದಿರು, ನನ್ನ ಹೆಂಡತಿ ಅವರು ಸತ್ರು, ಆಯಿತು, ಅದು ಕತೆ ಮುಗೀತು. ಅದೇ ಬದುಕಿರುವ ನಾಯಿ ನನಗೆ ಮುಖ್ಯ. ದೊಡ್ಡವರು ಹೇಳ್ತಾರೆ, ಶಾಸ್ತ್ರದಲ್ಲಿ ಹೇಳ್ತಾರೆ, ಅಥವಾ ತಿಳಿದವರು ಹೇಳ್ತಾರೆ, ಯಾರು ನಿನ್ನನ್ನು ನಂಬಿದ್ದಾರೋ ಅವರಿಗೋಸ್ಕರ ಬದುಕು, ಯಾರು ನಿನ್ನನ್ನೇ ನಂಬಿದ್ದಾರೋ ಅವರಿಗೋಸ್ಕರ ನೀನು ಸ್ವರ್ಗವನ್ನು ಬೇಕಾದರೂ ತ್ಯಾಗ ಮಾಡು, ನಿನ್ನನ್ನು ನಂಬಿದವರನ್ನು ನೀನು ಕಾಪಾಡು. ಹಾಗಾಗಿ ನನ್ನ ಜೊತೆ ಈ ನಾಯಿ ಕೂಡ ಸ್ವರ್ಗಕ್ಕೆ ಬರಬಹುದು ಅನ್ನೋದಾದರೆ ನಾನು ನಿನ್ನ ಜೊತೆ ಬರ್ತೀನಿ, ಇಲ್ಲ ಆ ನಾಯಿ ಬರಂಗಿಲ್ಲ ಅನ್ನೋದಾದರೆ ನನಗೆ ಆ ಸ್ವರ್ಗವೇ ಬೇಡ, ಹೋಗಪ್ಪ ಅಂತ ಇಂದ್ರನನ್ನೇ ವಾಪಸ್ ಕಳಿಸ್ಬಿಡ್ತಾನೆ. ಆದರೆ ಅದು ಧರ್ಮರಾಯನಿಗೊಂದು ಪರೀಕ್ಷೆ ಆಗಿತ್ತು. ಆ ನಾಯಿಯ ರೂಪದಲ್ಲಿ ಇದ್ದವನು ಸ್ವಯಂ ಧರ್ಮರಾಯನ ತಂದೆ ಯಮಧರ್ಮರಾಯ.
ಆಗ ನಾಯಿಯ ರೂಪದಿಂದ ಹೊರಬಂದು ಅಲ್ಲಿ ಯಮಧರ್ಮ ಕಾಣಿಸ್ಕೊಳ್ತಾನೆ, ಪ್ರತ್ಯಕ್ಷನಾಗ್ತಾನೆ. ಮಗು, ನಿನ್ನನ್ನು ಪರೀಕ್ಷೆ ಮಾಡಲಿಕ್ಕೆ ನಾನು ಈ ರೀತಿ ನಾಯಿಯ ವೇಷವನ್ನು ಧರಿಸಿ ನಿನ್ನ ಹಿಂದೆ ಬಂದೆ. ನೀನು ಭಕ್ತವತ್ಸಲ, ನಿನ್ನನ್ನು ನಂಬಿದವರಿಗೆ ನೀನು ಮೋಸ ಮಾಡಲ್ಲ, ನೀನು ಧರ್ಮವನ್ನು ಪಾಲಿಸುವ ಧರ್ಮಪುರುಷ, ನೀನು ಪುಣ್ಯಪುರುಷ. ನಾಯಿಗೋಸ್ಕರ ನೀನು ಸ್ವರ್ಗವನ್ನೇ ಬೇಡ ಅಂದಲ್ಲ, ನೀನು ಅದ್ಭುತ, ನೀನು ಮಹನೀಯ, ನೀನು ಪುಣ್ಯವಂತ, ನಿನ್ನನ್ನು ಲೋಕ ಅಜರಾಮರವಾಗಿ ನೆನಪಿಟ್ಟುಕೊಳ್ಳುತ್ತೆ ಅಂತ ಹೇಳಿ ವರವನ್ನು ಕೊಟ್ಟು ಅಲ್ಲಿಂದ ಅವನು ಸ್ವರ್ಗಕ್ಕೆ ಹೋಗ್ತಾನೆ. ಯಮಧರ್ಮರಾಯ ತನ್ನ ಜಾಗಕ್ಕೆ ಹೋಗ್ತಾನೆ. ಅಂದರೆ ಇದು ಯಾಕೆ ಹೇಳಿದೆ ಅಂದರೆ, ನಾವು ಕೆಲವೊಮ್ಮೆ ಯಾರೋ ನಮ್ಮನ್ನು ಬಿಟ್ಟು ಹೋದರು, ಯಾರೋ ನಮಗೆ ಮೋಸ ಮಾಡಿಬಿಟ್ರು, ಅಯ್ಯೋ ಜೊತೆ ಇದ್ದವರು ಈಗ ಇಲ್ಲ, ಸತ್ತು ಹೋಗ್ಬಿಟ್ರು, ಅಥವಾ ಯಾವುದೋ ಕಾರಣಕ್ಕೆ ಈಗಾಗಲೇ ನಮ್ಮನ್ನು ಬಿಟ್ಟು ಹೋಗಿರೋರಿಗೋಸ್ಕರ ಬದುಕಿದ್ದು ನಮ್ಮ ಜೊತೆಯಲ್ಲೇ ಇರೋ ಕೆಲವೊಬ್ಬರನ್ನು ನಾವು ನಿರ್ಲಕ್ಷ್ಯ ಮಾಡಿಬಿಡ್ತೀವಿ. ಧರ್ಮರಾಯನ ಈ ಕತೆ ನಮಗೆ ಪಾಠವಾಗಬೇಕು. ಸತ್ತಿರೋರು ಸತ್ರು ಆಯಿತು, ಪ್ರೀತಿ ಇತ್ತು, ಸ್ನೇಹ ಇತ್ತು, ಸಂಬಂಧ ಇತ್ತು, ಆಯಿತು. ಆದರೆ ಸಾವಿನೊಂದಿಗೆ ಎಲ್ಲವೂ ಮುಗೀತು. ಅವರೊಂಚೂರು ಬೇಗ ಹೋದರೂ ನಾವು ಒಂದಿವ್ಸ ಹೋಗೋದೆ. ಹಾಗೆ ಹೋಗುವ ಮುನ್ನ ಸತ್ತಿರುವವರಿಗೋಸ್ಕರ, ಇಲ್ಲದಿರುವವರಿಗೋಸ್ಕರ ಅಳ್ತಾ ಕೂರೋದಕ್ಕಿಂತ ಇರುವವರನ್ನು ಪ್ರೀತಿಯಿಂದ ಕಾಳಜಿಯಿಂದ ನೋಡ್ಕೊಳ್ಳೋದಿದೆಯಲ್ಲ, ಅದೇ ಧರ್ಮವೇ ಹೊರತು ನಿಮಗೆ ಅದೆಷ್ಟೇ ಪ್ರೀತಿ ಪಾತ್ರರಾಗಿದ್ದು ಅವರಿಗೋಸ್ಕರ ಅಳ್ತಾ ಕೂತ್ಕೊಂಡು ಇರುವವರನ್ನು ನಿರ್ಲಕ್ಷ್ಯ ಮಾಡಿ ನೀವೆಷ್ಟೇ ಅತ್ತು ಕರೆದ್ರೂ ಅದು ಧರ್ಮ ಆಗಲಿಕ್ಕಿಲ್ಲ, ಅದು ಪಾಪವೇ ಆಗುತ್ತೆ ಹೊರತು ಪುಣ್ಯವಾಗಲಿಕ್ಕಿಲ್ಲ ಅಂತ ಅರ್ಥ ಆಯ್ತಲ್ಲ? ಹ್ಞೂ, ಒಳ್ಳೆಯದಾಗಲಿ. ಈ ಸಾವಿನ ವಿಚಾರವಾಗಿ ಸಾಂತ್ವನ ಹೇಳೋದು ಅಷ್ಟು ಸುಲಭ ಅಲ್ಲ, ಬಟ್ ಆದರೂ ಕೂಡ ಇದು ನಾವು ಅರ್ಥ ಮಾಡ್ಕೊಳ್ಬೇಕು. ಇದು ಕೇವಲ ಸಾವಿಂದು ಅಂತಲ್ಲ. ಇವತ್ತೆಷ್ಟೋ ಜನ ಅಯ್ಯೋ ನಾನು ಪ್ರೀತಿಸಿದ ಹುಡುಗಿ ಬಿಟ್ಟು ಹೋದ್ಲು ಅಥವಾ ನಾನು ಪ್ರೀತಿಸಿದ ಹುಡುಗ ಬಿಟ್ಟು ಹೋದ ಅಂದುಕೊಂಡು ತಂದೆ ತಾಯಿಯನ್ನೂ ಕೂಡ ಸರಿಯಾಗಿ ಮಾತಾಡಿಸಲ್ಲ, ಒಡ ಹುಟ್ಟಿದವರನ್ನೂ ಸರಿಯಾಗಿ ಮಾತಾಡಿಸಲ್ಲ, ಇರೋ ಅಷ್ಟೋ ಇಷ್ಟೋ ಸ್ನೇಹಿತರನ್ನೂ ಸರಿಯಾಗಿ ಮಾತಾಡಿಸಲ್ಲ. ಅವನು ಒಬ್ಬ ಹೋಗ್ಬಿಟ್ಟ ಅಂತ ಇಡೀ ಜಗತ್ತೇ ಬೇಡ ಅನ್ನೋ ಮಟ್ಟದ ಮೂರ್ಖತನವನ್ನು ಪ್ರದರ್ಶನ ಮಾಡ್ತಾರೆ. ಅವರಿಗೆ ಈ ಕತೆ ಹೇಳ್ತಾ ಇದ್ದೀನಿ. ಹೋದವ್ರು ಹೋದರು, ಬಿಟ್ಟು ಹೋದ್ರೋ ಇಲ್ಲ ಸತ್ತೇ ಹೋದ್ರೋ, ಹೋದವ್ರು ಹೋದರು, ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಥವಾ ಅವರು ಎಲ್ಲೋ ಒಂದು ಕಡೆ ಚೆನ್ನಾಗಿರಲಿ ಅಂತ ಹೇಳಿಬಿಟ್ಟು ನಿಮ್ಮನ್ನು ನಂಬಿಕೊಂಡಿರೋ ನಿಮ್ಮವರನ್ನು ನಗಿಸ್ತಾ ನಗ್ತಾ ಅವರನ್ನು ಖುಷಿ ಪಡಿಸ್ತಾ ಚೆನ್ನಾಗಿರೋದಿದೆಯಲ್ಲ, ಇದೇ ಜೀವನದ ಸಿಹಿಯಾದ ವಿಚಾರ ಅಥವಾ ಸಿಹಿಯಾದ ಭಾಗ. It's a beauty of life. ಅದನ್ನು ಬಿಟ್ಟು ನೀವು ಹೋದವರಿಗೋಸ್ಕರ ಅಳ್ತಾ ಕೂರೋದಿದೆಯಲ್ಲ, ಇದು ಒಳ್ಳೆಯದಲ್ಲ ಅಂತ.